Hallelujah, praise the Lord. One of the good thing can happen to people who stay close to Jesus is they will have the same authority in their life which Jesus had in his life. ಯೇಸುವಿನೊಟ್ಟಿಗೆ ನಾವು ನಿಕಟವಾಗಿ ಹತ್ತಿರವಾಗಿ ಜೀವಿಸ್ತಾ ಇರುವುದಾಗಿದ್ದರೆ ಸಂಭವಿಸಬಹುದಾದಂಥ ಒಂದು ಉತ್ತಮವಾದಂಥ ಸಂಗತಿ ಯಾವುದು ಅಂತ ಹೇಳಿದರೆ, ಯೇಸುವಿನ ಜೀವಿತದಲ್ಲಿ ಇದ್ದಂಥ ಅದೇ ಅಧಿಕಾರ ನಮ್ಮ ಜೀವಿತದಲ್ಲಿಯೂ ಕೂಡ ಮೂಡಿ ಬರುವುದಕ್ಕೆ ಪ್ರಾರಂಭವಾಗ್ತದೆ. One thing the Bible is very clear about the life of Jesus. He was just like you and me in his human form, tempted in all ways, but the Bible says, yet without sin. ಯೇಸುವಿನ ಬಗ್ಗೆ ಒಂದು ಸಂಗತಿಯನ್ನು ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಆತನು ನನ್ನ ನಮ್ಮ ಹಾಗೆ ಮನುಷ್ಯನಾಗಿದ್ದರೂ ಕೂಡ ಪಾಪ ಮಾತ್ರ ಮಾಡಲಿಲ್ಲ ಎಂಬುದಾಗಿ. Amen. Hallelujah. You know, Jesus died for our sins. He don't want us to live in sin. He don't want us to live uh, unholy lives. That is why we need to live close to Jesus. Hallelujah. Amen. ಯೇಸು ನಮಗೋಸ್ಕರವಾಗಿ ಆತನು ಸತ್ತಿದ್ದಾನೆ. ನಮ್ಮ ಪಾಪಗಳಿಗಾಗಿ ಆತನು ಸತ್ತಿದ್ದಾನೆ. ನಾವು ಪಾಪದಲ್ಲಿಯೇ ಜೀವಿಸಿ ಅಶುದ್ಧತೆಯ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ಯೇಸು ಬಯಸುವುದಿಲ್ಲ. Amen. The Bible says, "Sin shall not have dominion over you." ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು ಎಂಬುದಾಗಿ. The close we live to Jesus, you know, we will start to have dominion over our sinful nature, our flesh, our carnality, and we will walk in victory more. Hallelujah. Praise the Lord. ಯೇಸುವಿಗೆ ಎಷ್ಟು ಹತ್ತಿರವಾಗಿ ನಾವು ಜೀವಿಸ್ತೇವೋ ಅಷ್ಟು ಶರೀರಾಧೀನ ಸ್ವಭಾವ, ಪಾಪಾಧೀನ ಸ್ವಭಾವದ ಮೇಲೆ ನಾವು ಜಯವನ್ನು ಸಾಧಿಸ್ತೇವೆ ಮತ್ತು ಜಯದ ಜೀವಿತವನ್ನು ನಾವು ಜೀವಿಸ್ತೇವೆ. God bless this word. Amen.